ನಮಸ್ಕಾರ. ದೀಪ ದೀಪಕ್ಕೆ ತಾನು ಉರಿದು ಜಗಕ್ಕೆಲ್ಲ ಬೆಳಕು ನೀಡುವುದು ಒಂದೇ ಗೊತ್ತು, ಅದು ಅದರ ಧರ್ಮ. ಜಗಕ್ಕೆ ಬೆಳಕು ನೀಡಿ ನೀಡಲು ಅದಕ್ಕೆ ಜಾತಿ, ಧರ್ಮ, ಅಂತಸ್ತು, ಸಿರಿತನ, ಬಡತನ, ವರ್ಣಭೇದ ಯಾವುದೂ ಗೊತ್ತಿಲ್ಲ. ಬೆಳಗುವುದೊಂದೇ ಗೊತ್ತು. ಹಾಗೆಯೇ ಈ ನಮ್ಮ ಬಡವರ ಬಂಧು, ಆಪತ್ ಬಾಂಧವ, ಸೌಜನ್ಯ ಮೂರ್ತಿ, ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಮಂಜುನಾಥರವರು ಒಂದು ಜ್ಞಾನ ಜ್ಯೋತಿ. ಈ ಜ್ಞಾನ ಜ್ಯೋತಿಗೆ ಜಗ ಬೆಳಗುವುದೊಂದೇ ಗೊತ್ತು. ನಿಸ್ವಾರ್ಥವಾಗಿ ಜಗತ್ತನ್ನು ಬೆಳಗುತ್ತೆ ಈ ಜ್ಞಾನ ಜ್ಯೋತಿ. ಇವರ ಆದರ್ಶದ ಬಾಳು ದೀಪದಂತೆ ಇದೆ. ಇಂದು ಈ ಮಹಾಚೇತನವನ್ನು ಆಹ್ವಾನಿಸಿ ಗೌರವಿಸುವಂತಹ ಪರಮ ಸೌಭಾಗ್ಯ ನಮ್ಮ ಸಖಿ ಸಂಘಕ್ಕೆ ದೊರಕಿದೆ.
Thank you, Manjunath sir.
ಇದ್ದಾರೆ. ಇನ್ನೊಂದು ವಿಪರ್ಯಾಸ, ಬಹಳ ನೋವಿನ ಸಂಗತಿ ಅಂದರೆ ಸುಮಾರು ಮೂವತ್ತರಷ್ಟು ಹೃದಯಾಘಾತಗಳು ನಲವತ್ತೈದು ವರ್ಷಕ್ಕಿಂತ ಚಿಕ್ಕವರಲ್ಲಾಗ್ತಾ ಇದೆ. ಹಿಂದೆ ಏನಾಗ್ತಾ ಇತ್ತು, ಮಕ್ಕಳು ತಂದೆ ತಾಯಿಗಳನ್ನ ಈ ಹೃದಯಾಘಾತ ಚಿಕಿತ್ಸೆಗೆ ಕರ್ಕೊ ಬರ್ತಾ ಇದ್ರು. ಇವತ್ತು ತಂದೆ ತಾಯಿಗಳು ಮಕ್ಕಳನ್ನ ಈ ಹೃದಯಾಘಾತ ಚಿಕಿತ್ಸೆಗೆ ಕರ್ಕೊ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣ ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥಗಳು ಬದಲಾವಣೆ ಆಗಿದೆ, ಧೂಮಪಾನ ಜಾಸ್ತಿ ಆಗಿರ್ಬೋದು, ಸಕ್ಕರೆ ಕಾಯಿಲೆ ಅಂತೂ ತುಂಬಾನೇ ಜಾಸ್ತಿ ಇದೆ. ಇವತ್ತು ಭಾರತ ದೇಶದಲ್ಲಿ ಹತ್ತು ಕೋಟಿ ಜನರಿಗೆ ಸಕ್ಕರೆ ಕಾಯಿಲೆ ಇದೆ. ಇನ್ನು ಹತ್ತು ಕೋಟಿ ಜನರು ಸಕ್ಕರೆ ಕಾಯಿಲೆ ಬಾಗಿಲಲ್ಲಿ ಬಂದು ನಿಂತಿದ್ದಾರೆ. ಬಾರ್ಡರ್ ಲೈನ್ ಡಯಾಬಿಟೀಸ್ ಅಂತ ಹೇಳ್ತೀವಲ್ಲ, ಬಟ್ ಬಾರ್ಡರ್ ಲೈನ್ ಡಯಾಬಿಟೀಸ್ ಇದ್ದವ್ರಿಗೆ ಎಷ್ಟು ತೊಂದರೆ ರಿಸ್ಕ್ ಇದೆಯೋ, ಇವನ್ ರೆಗ್ಯುಲರ್ ಡಯಾಬಿಟೀಸ್ ಇದ್ದವ್ರಿಗೂ ಅದಕ್ಕೂ ಸಮಪಾಲೇ ಇರುತ್ತೆ. ನಂತರ ಬ್ಲಡ್ ಪ್ರೆಷರ್, ಇವತ್ತು ಭಾರತ ದೇಶದಲ್ಲಿ ನಲ್ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ಮೂವತ್ತು ಪರ್ಸೆಂಟ್ ಜನರಿಗೆ ಬ್ಲಡ್ ಪ್ರೆಷರ್ ಇದೆ. ಸೊ ಹೀಗಾಗಿ ಆಮೇಲೆ ಇವತ್ತು ಒತ್ತಡ ಅನ್ನೋದು ಕೂಡ ಹೊಸ ಧೂಮಪಾನ ಅಂತ ಹೇಳ್ತೀವಿ. ಒತ್ತಡ ಒಂದು ಹೊಸ ಧೂಮಪಾನ. ಇವತ್ತು ಶೇಕಡ ಮೂವತ್ತರಷ್ಟು ಹೃದಯಾಘಾತ ಆದವರಲ್ಲಿ ಇದ್ಯಾವುದು ಕಾರಣ ಇಲ್ಲ, ಸಕ್ಕರೆ ಕಾಯಿಲೆ ಇಲ್ಲ, ಬಿ ಪಿ ಇಲ್ಲ, ನಂತರ ಯಾವುದೇ ಒಂದು ದುರಭ್ಯಾಸ ಇಲ್ಲ. ಆದರೆ ಒತ್ತಡ ಒತ್ತಡ ಅನ್ನೋದು ಕೂಡ ಒಂದು ದುರಭ್ಯಾಸ. ಒತ್ತಡ ಇದ್ದ ಈಗ ನೋಡಿ, ನೀವು ಖುಷಿ ಖುಷಿಯಾಗಿ ಕೆಲಸ ಮಾಡಿ. ನಾನು ನೋಡಿದ್ದೀನಿ, ತುಂಬ ಖುಷಿಯಾಗಿ ನೀವು ರಾತ್ರಿ ಹನ್ನೆರಡು ಗಂಟೆ ತನಕ ಕೆಲಸ ಮಾಡಿ, ನಿಮ್ಮ ಬ್ಲಡ್ ಪ್ರೆಷರ್ ನೂರಿಪ್ಪತ್ತು ಎಂಬತ್ತೇ ಇರುತ್ತೆ. ಅದೇ ಒತ್ತಡದಲ್ಲಿ ಒನ್ ಅವರ್ ಕೆಲಸ ಮಾಡಿ, B P one fifty hundred ಆಗುತ್ತೆ. ಅಥವಾ ಅದಕ್ಕೋಸ್ಕರ ಒತ್ತಡ ಅನ್ನೋದು ನಾವು ಯಾವಾಗಲೂ ಅಷ್ಟೇ ನಮ್ಮ ಕೆಲಸವನ್ನು ಪ್ರೀತಿಸಿದ್ರೆ. ಬಟ್ ಒನ್ ಥಿಂಗ್, ಈ ಸಮಾಜದಲ್ಲಿ ಏನಾಗುತ್ತೆ, ನೀವು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ ಸಮಾಜ, ನೀವು ನೆಮ್ಮದಿಯಾಗಿರೋದಕ್ಕೆ ನಿಮ್ಮ ಸುತ್ತಮುತ್ತಲಿನ ವ್ಯವಸ್ಥೆ ಬಿಡೋದಿಲ್ಲ. ಆದರೂ ಕೂಡ ನಾವು ಅದರಲ್ಲಿ ಅದ ಅದರಲ್ಲಿ ಈಜಬೇಕಾಗುತ್ತೆ, ನೆಮ್ಮದಿಗೋಸ್ಕರ ನಾವು ಈಜಬೇಕಾಗುತ್ತೆ. ಇದು ಕಾರಣ ಏನು? ಕೊಲೆಸ್ಟ್ರಾಲ್. ಇವತ್ತು ಶರೀರದ ತೂಕಕ್ಕೂ ನಮ್ಮ ಕೊಲೆಸ್ಟ್ರಾಲ್ಗೂ ಸಂಬಂಧ ಇಲ್ಲ. ಕೆಲವರು ಸಣ್ಣಕ್ಕೆ ಇರ್ಬೋದು, ಕೆಲವರು ತೂಕ ಕಡಿಮೆ ಇರ್ಬೋದು, ಕೊಲೆಸ್ಟ್ರಾಲ್ ಹೈ ಇರ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ನಮ್ಮಲ್ಲಿ ಭಾವನೆ ಏನಿದೆ, ಓ ಅವ್ರು ದಪ್ಪಕ್ಕಿದ್ದಾರೆ ಅವ್ರಿಗೆ ಮಾತ್ರ ಕೊಲೆಸ್ಟ್ರಾಲ್ ಇರುತ್ತೆ, ಬಿ ಪಿ ಇರುತ್ತೆ ಅಂತ. ಇವತ್ತು ಇನ್ನು ಕೆಲವರಿಗೆ ನಮ್ಮ ಅಧ್ಯಯನದಲ್ಲಿ ಹದಿನೇಳು ಪರ್ಸೆಂಟು ಹೃದಯಾಘಾತ ಆದವರಲ್ಲಿ, ಶೇಕಡ ಹದಿನೇಳು ಪರ್ಸೆಂಟು ಹೃದಯಾಘಾತ ಆದವರಲ್ಲಿ ಅವರ ಕುಟುಂಬದಲ್ಲಿ ಹೃದಯಾಘಾತದ ಪ್ರಮಾಣ ಜಾಸ್ತಿ ಇದೆ. ಯಾವ್ದಾದ್ರು ಒಂದು ಕುಟುಂಬದಲ್ಲಿ ಐವತ್ತು ವರ್ಷಕ್ಕಿಂತ ಚಿಕ್ಕವರಲ್ಲಿ ಹೃದಯಾಘಾತ ಆಗಿದ್ರೆ ಅಂಥ ಕುಟುಂಬ ಸದಸ್ಯರಲ್ಲಿ ಈ ಹೃದಯಾಘಾತದ ಪ್ರಮಾಣ ಜಾಸ್ತಿ ಆಗುತ್ತೆ. ಅಂದರೆ ಹೇಗಿರುತ್ತೆ ಅಂದರೆ, ತಂದೆಗೆ ಅಥವಾ ತಾಯಿಗೆ ಯಾವ ರಕ್ತನಾಳದಲ್ಲಿ ಬ್ಲಾಕೇಜ್ ಇರುತ್ತೋ ಮಕ್ಕಳಿಗೂ ಅದೇ ರಕ್ತನಾಳದಲ್ಲಿ ಅದೇ ಲೊಕೇಶನಲ್ಲಿ ಬ್ಲಾಕೇಜ್ ಬರುತ್ತೆ. ಅಂದರೆ ಒತ್ತಡ ಅನ್ನೋದು ಬಹಳ ಮುಖ್ಯವಾದಂಥ ಕಾರಣ. ನಾನು ನೋಡಿದ್ದೀನಿ ಕೆಲವರೆಲ್ಲ ಪರೀಕ್ಷೆಗೆ ಹೋಗ್ಬೇಕಾಗಿರುತ್ತೆ, ಇದು ಒತ್ತಡ, ಆ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರೋದು ನೋಡಿದ್ದೀನಿ. ಇನ್ನು ಕೆಲವು ಮದುವೆ ಮಂಟಪದಿಂದ ಗಂಟು ಕರ್ಕೊ ಬಂದಿದ್ದಾರೆ ಹಾರ್ಟ್ ಅಟ್ಯಾಕ್, ಅದು ಏನು ಅರೇಂಜ್ಡ್ ಮ್ಯಾರೇಜ್. ಸೊ ಈ ರೀತಿ ಇವತ್ತು ಇದಕ್ಕೆಲ್ಲ ಕಾರಣ ಇದೆಲ್ಲ ಒತ್ತಡ ಆಗ್ಬೋದು, ಆಹಾರ ಪದಾರ್ಥ ಬದಲಾವಣೆ ಆಗಿದೆ, ಆಹಾರ ಪದ್ಧತಿ ಬದಲಾವಣೆ ಆಗಿದೆ. ನಂತರ ಇವತ್ತು ಫಾಸ್ಟ್ ಫುಡ್ ಅಂತ ಬೇರೆ ಇದೇನೋ ಬಂದಿದೆ. ಫಾಸ್ಟ್ ಫುಡ್ ಅಂದ್ರೆ ಏನು? ಬೇಗ ಪ್ರಾಣ ತೆಗೆದುಕೊಂಡು ಹೋಗೋದೇ ಫಾಸ್ಟ್ ಫುಡ್. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಪೂರ್ವಜರು ಪದ್ಧತಿ ಏನಿತ್ತು ಅದನ್ನ ಇವತ್ತು ಅದನ್ನು ಪುಸ್ತಕದ ರೀತಿ ಪುಸ್ತಕದಲ್ಲಿ ಓದ್ತಾ ಇದ್ದೀವಿ, ನಿಮಗೆಲ್ಲ ಗೊತ್ತಿದೆ. ಬಟ್ ಈಗಿನ ಪೀಳಿಗೆಯವರು ಪುಸ್ತಕದಲ್ಲಿ ಓದಬೇಕು, ಅಜ್ಜ ಅಜ್ಜಂದಿರು ಯಾವ ರೀತಿ ಆಹಾರ ಪದ್ಧತಿ ಇತ್ತು, ಯಾವ ಆಹಾರ ಪದಾರ್ಥ ಇತ್ತು. ಅದಕ್ಕೋಸ್ಕರ ನಾವಿದೆಲ್ಲ ಕಾಯಿಲೆ ಕಡಿಮೆ ಹಾಕೋಬೇಕಾದ್ರೆ ಒಂದು six or five or six ಎಸ್ನ ಅವಾಯ್ಡ್ ಮಾಡಬೇಕಂತೆ. Salt, stress, spirit, smoking, sedentary activity and sugar. So.
Thank you madam. ನಮ್ಮ ಇಂದಿನ ಇನ್ನೋರ್ವ ವಿಶೇಷ ಆಹ್ವಾನಿತರ
ಧರ್ಮಪತ್ನಿಯಾಗಿ ಅವರ ಸಾಧನೆಯ ಬೆನ್ನೆಲುಬಾಗಿ ನಿಂತು ಅವರ ಮನ ಮತ್ತು ಮನೆಯನ್ನು ಬೆಳಗಿದ್ದಾರೆ. ಎಂದಿಗೂ ಕೂಡ ತಂದೆಯ ಹೆಸರನ್ನು ಬಳಸಿಕೊಳ್ಳದೆ ರಾಜಕೀಯವಾಗಿ ಬೆಳೆಯಲು ಆಸೆ ಪಟ್ಟವರೇ ಅಲ್ಲ. ಹಲವು ಅವಕಾಶಗಳ ಅವರ ಬಳಿ ಬಂದರೂ ಕೂಡ ರಾಜಕೀಯದ ಕಡೆ ಹೋಗಲಿಲ್ಲ. ಬೇರೆಯೇ ಮಾರ್ಗದಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಅವರ ಅಚ್ಚುಕಟ್ಟಾದ ಕನ್ನಡವನ್ನು ಕೇಳುವುದೇ ಚಂದ. ಭಗವಂತ ಅವರಿಗೆ ಆರೋಗ್ಯ.
ಮನುಷ್ಯನಲ್ಲಿ ಎಷ್ಟೊಂದು ಮಾರ್ಪಾಟು ಮಾಡಬಹುದು ಎಂಬುದನ್ನು ನಿರೂಪಿಸಿದವರು ನಮ್ಮ ಡಾಕ್ಟ್ರು. ಇವರು ತುಂಬ ಹೇಳ್ತಾ ಇದ್ರೆ ನಾನು ಆವಾಗಿಂದ ಇದನ್ನೇ ಹೇಳ್ಬಹುದಿತ್ತು. ಈಗಿನ ಬದಲಾವಣೆಗೊಂಡ ಜೀವನ ಶೈಲಿಯಿಂದಲೇ ನಮಗೆ ಒತ್ತಡ ಕಾಡ್ತಾ ಇದೆ, ಆತಂಕದ ಒತ್ತಡ ಕಾಡ್ತಾ ಇದೆ ಅಂತ ಇವರು ಹೇಳಿದ ಮಾತು ಮರೆಯುವಂತಿಲ್ಲ. ಮನೆ.
ಈ ಗೋಪಿಕಾ ಸ್ತ್ರೀಯರ ಮಧ್ಯೆ ಕೃಷ್ಣ ಮತ್ತು ರುಕ್ಮಿಣಿ ಕೂತ ಹಾಗಾಗಿದೆ.
ಈ ಆಧುನಿಕ ತಂತ್ರಜ್ಞಾನ ಮತ್ತು ಗಣಕೀಕರಣದ ಈ ಜಗತ್ತಿನಲ್ಲಿ ನೆಮ್ಮದಿ ಅನ್ನೋದನ್ನ ನಾವು ಹುಡುಕ್ತಾ ಇದೀವಿ. ಯಾಕೆಂದ್ರೆ ಇವತ್ತು ಬದುಕಿನಲ್ಲಿ ಅತಿ ದೊಡ್ಡ ಸಂಪತ್ತು ಯಾವುದಪ್ಪ ಅಂದ್ರೆ ನೆಮ್ಮದಿನೇ. ಇವತ್ತು ನೆಮ್ಮದಿ ಇವತ್ತು ನೆಮ್ಮದಿ ಹಾಳಾಗಿ ಇವತ್ತು ಹಲವಾರು ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಭಾರತ ದೇಶದಲ್ಲಿ ಶೇಕಡ ಅರವತ್ತರಷ್ಟು ಕಾಯಿಲೆಗಳು ಜೀವನ ಶೈಲಿ ಆಧಾರಿತ ಕಾಯಿಲೆಗಳಾಗಿವೆ. ಇದರಲ್ಲಿ ಹೃದಯಾಘಾತ, ಹೃದಯ ಸಂಬಂಧಿ ಕಾಯಿಲೆಗಳು, ಸಕ್ಕರೆ ಕಾಯಿಲೆ, ಅಧಿಕ ರಕ್ತದ ಒತ್ತಡ, ಕ್ಯಾನ್ಸರ್, ಪಾರ್ಶ್ವವಾಯು. ಇದರಿಂದ ಈ ಕಾರ್ಯಕ್ರಮ ಬಹಳ ಒಂದು ಆದರ್ಶವಾದಂಥ ಕಾರ್ಯಕ್ರಮ. ಯಾಕೆಂದರೆ ನೆಮ್ಮದಿ ಯಾಕೆಂದರೆ ನೆಮ್ಮದಿ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿದೆ. ಇವತ್ತು ನೆಮ್ಮದಿಯನ್ನು ಕಳ್ಕೊಂತ ಹಲವಾರು ಘಟನೆಗಳು ನಡೀತಾ ಇದ್ದಾವೆ. ಜೀವನ ಶೈಲಿ ಬದಲಾವಣೆ ಆಗಿದೆ. ಇವತ್ತು ಎಲ್ಲ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಇವತ್ತು ಯಂತ್ರಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮಾನವೀಯತೆ.